ಕೂತಿರ್ತಾರ, ಅವ್ರ ಮಗ್ಳು ಒಂದು ಮೂರ್ನಾಲ್ಕು ಮಂದಿ ಕುರ್ಚಿ ಮಗ್ಳು ಇದು ಒಂದು ಗೊಡ್ಡೆ ಮೀದ ಕುರ್ಚಿ ಇತ್ತು. ಈ ಗೊಡ್ಡೆ ಮೀದ ಕತಿ ಏನಾಯ್ತು ಅಂತಂದ್ರ ನೋಡ್ರಿ, ಹಜರತ್ ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ ಅವನು ಮಾತಾಡಿದ. ಎಲ್ಲ ಮೌಲಾನಗಳು, ನಮ್ಮ ಮುಫ್ತಿಗಳು ಇವತ್ತು ಅನೇಕ ಈ ಜನಾಂಗದಲ್ಲಿ ಜನಿಸಿರುವಂತಹ ಇಸ್ಲಾಮವನ್ನ, ಇಸ್ಲಾಂ ಧರ್ಮವನ್ನ ನಂಬಿದಂತ ಜನಾಂಗ ಆ ಶಾಪ ತಟ್ಟದೆ ಹೋದ್ರೆ ಮುಕ್ತಿ ಆಗದು ಅನ್ನೋದಕ್ಕೆ ಆ ಮೊದಲನೇ ಒಂದೇ ಮೂರನೇ ನಾಲ್ಕನೇ ಕುರ್ಚಿ ಇದ್ದಿತ್ತು ಎರಡ್ನೂರ ಇಪ್ಪತ್ನಾಲ್ಕನೇ ನಂಬರ್ ಈ ಕುರ್ಚಿ ಬಂದೈತಿ. ಇವಾಗ ಎರಡ್ನೂರ ಇಪ್ಪತ್ನಾಲ್ಕನೇ ನಂಬರ್ ಕುರ್ಚಿಗೆ ಬಂದೈತಿ ಅಂತ ಗೊಡ್ಡೆಮ್ಮಿ. ಅಂದ್ರೆ ನಾನು ಹೇಳಿದೆ ಮೊನ್ನೆ ನಮ್ಮ ದೋಸ್ತರಿಗೆ ಅಸೆಂಬ್ಲಿಯಾಗ ಕೂತಿದ್ದು, ನೋಡು ಮನುಷ್ಯ ಉರಿಬಾರ್ದು ಉಪ್ಪಿಲ್ಲಾರ್ದು ಅಂತಾರಲ್ಲ, ಉರಿದ್ರೆ ಏನಾಗತ್ತ ಅನ್ನೋದನ್ನ ಇದೇ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರಿಗೆ ಮಾಡಿದ ಒಂದು ಶಬ್ದ, ಒಂದು ಕಳಂಕ ಇವತ್ತು ಅವನಿಗೆ ಮೂರನೇ ಕುರ್ಚಿ ಬಿಟ್ಟು ಎರಡ್ನೂರ ಇಪ್ಪತ್ನಾಲ್ಕನೇ ಕುರ್ಚಿ ನಂಬರ್ ಕೊಟ್ಟಾರ. ಅದು ಇದೇ ಶಾಪ ಶಾಪ ಅನ್ನೋ ಮಾತನ್ನು ನಾನು ಹೇಳಿದೆ ಬಂಧುಗಳು. ಇದೇ.